Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Mahashivratri ದಿವಸ ಈ ತಪ್ಪುಗಳನ್ನು ಮಾಡಬಾರ್ದು. ಈ ಒಂದು ಎಲೆಯನ್ನು ನೀವು ಅರ್ಪಿಸಿದ್ದೇ ಆದರೆ ನಿಮಗೆ ಶಿವನ ಒಂದು ಕೋಪಕ್ಕೆ ತುತ್ತಾಗ್ತೀರಿ ಮತ್ತು ಅದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳ ಸರಮಾಲೆ ಅನ್ನೋವಂಥದ್ದು ಬರುತ್ತೆ ಅಂತಲೇ ಹೇಳಬಹುದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ನಮಗೇನೇನು Mahashivratri ಇನ್ನೇನು ಹತ್ರದಲ್ಲೇ ಬಂತು, ಹಾಗಾಗಿ ಅವತ್ತಿನ ದಿವಸ ಏನೆಲ್ಲ ಕೆಲಸಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಉಪವಾಸ ಇರೋದಕ್ಕೆ ನಮಗೆ ಇಷ್ಟ ಇದೆ, ಆದರೂ ಕೂಡ ಉಪವಾಸವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಮಗೆ ಹೆಲ್ತ್ ಅನ್ನೋವಂಥದ್ದು, ನಮಗೆ ಶುಗರ್ ಇದೆ, BP ಇದೆ, ಆದರೂ ನಾವು ಟೈಮ್ ಟೈಮ್ಗೆ ಊಟವನ್ನು ತಿನ್ನಬೇಕು ಅನ್ನೋವಂಥವ್ರು ಯಾವ ರೀತಿಯಾಗಿ ಉಪವಾಸವನ್ನು ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಕೈನಲ್ಲಿ ಶಕ್ತಿ ಇದೆಯಾ, ನಿಮ್ಮ ಒಂದು ಅನಾರೋಗ್ಯ ಇಲ್ಲ, ನಿಮಗೆ ಒಳ್ಳೆಯ ಆರೋಗ್ಯ ಇದೆ, ನಮ್ಮ ಕೈನಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋವಂಥವ್ರು ನೀವು ಸಂಕಲ್ಪ ಪೂಜೆಯನ್ನು ಮಾಡಿದ ನಂತರದಲ್ಲಿ ನೀವು ಉಪವಾಸವನ್ನು ಕೈಗೊಳ್ಳಬಹುದು. ಮತ್ತು ಇಲ್ಲ, ನಮ್ಮ ಕೈನಲ್ಲಿ ನಮಗೆ ಇವಾಗ ಹೆಲ್ತ್ ಇಶ್ಯೂ ಇದೆ, ನಮಗೆ ಹೆಲ್ತು ಚೆನ್ನಾಗಿಲ್ಲ ನಮ್ಮದು ಅನ್ನೋವಂಥವ್ರು ಖಂಡಿತವಾಗ್ಲೂ ಅವರು ಯಾವ ರೀತಿಯಾಗಿ ಒಂದು ಉಪವಾಸದ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಕೈನಲ್ಲಿ ಉಪವಾಸ ಮಾಡಬೇಕಂತ ಇಷ್ಟ ಇದೆ, ಆದರೂ ಕೂಡ ಮಾಡೋಕ್ಕಾಗ್ತಿಲ್ಲ ಅನ್ನೋವಂಥವ್ರು ಅವತ್ತಿನ ದಿವಸ ನೀವು ರೈಸ್ ಐಟಮ್ಸ್ ಆಗಿರ್ಬೋದು, ದಾಲ್ ಅಂತಂದರೆ ಇವಾಗ ಬೇಳೆಯಿಂದ ಮಾಡಿರುವಂಥ ಪದಾರ್ಥಗಳಾಗಿರ್ಬೋದು, ಕಾಳಿನಿಂದ ಮಾಡಿರುವಂಥ ಒಂದು ಪದಾರ್ಥಗಳಾಗಿರ್ಬೋದು, ರೈಸ್ನಿಂದ ಏನು ಒಂದು ಪದಾರ್ಥಗಳನ್ನು ಮಾಡಿರಲ್ಲ ಅದನ್ನು ನೀವು ತಿನ್ನೋದಕ್ಕೆ ಹೋಗಬಾರ್ದು. ಇವಾಗ ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ಈ ರೀತಿಯಾಗಿ ತಿನ್ನಬಾರ್ದು. ನೀವು ಏನಂತಂದರೆ ಫಲಹಾರವನ್ನು ತಿನ್ಬೋದು. ಫಲಹಾರ ಅಂತಂದರೆ ಇವಾಗ ಆ್ಯಪಲ್ ಆಗಿರ್ಬೋದು, ಮೂಸಂಬಿ ಆಗಿರ್ಬೋದು, ನಿಮ್ಗೆ ಯಾವ ಒಂದು ಹಣ್ಣು ನಿಮಗೆ ಇಷ್ಟ ಇರುತ್ತೋ ಆ ಥರದ ಹಣ್ಣು ಹಾಲುಗಳನ್ನು ತಿನ್ಕೊಂಡು ನೀವು ಉಪವಾಸವನ್ನು ಆಚರಣೆಯನ್ನು ಮಾಡಬಹುದು. ನಿಮಗೆ ನೋಡಿ ಶುಗರ್ ಇದೆಯಾ, BP ಇದೆಯಾ, ನಿಮ್ಗೆ ಯಾವ ಫ್ರೂಟ್ಸು ನಿಮಗೆ ತಿನ್ನಬಾರ್ದು ಅಂತ ಡಾಕ್ಟರ್ಸ್ ಹೇಳಿರ್ತಾರೋ ಖಂಡಿತವಾಗ್ಲೂ ಆ ಹಣ್ಣನ್ನು ತಿನ್ನೋದಕ್ಕೆ ಹೋಗಬೇಡಿ. ಹಾಗಾಗಿ ನೀವು ಈ ರೀತಿಯಾಗಿಯೂ ಸಹ ನೀವು ಫಲ ತಾಂಬೂಲವನ್ನು ತಿನ್ಕೊಂಡು ಸಹ ನೀವು ಉಪವಾಸವನ್ನು ಮಾಡ್ಬೋದು. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಲಿಕ್ವಿಡ್ ಅಂತಂದರೆ ಇವಾಗ ಅವರು ಜ್ಯೂಸ್ಗಳನ್ನು ಕುಡಿದು ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಅಂದರೆ ನೀರಿನಂತಹ ಪದಾರ್ಥಗಳು ಅವರು ಅಲ್ಲಿಂದ ಕಚ್ಚೋದಕ್ಕೆ ಹೋಗೋದಿಲ್ಲ. ಆ ರೀತಿಯೂ ಸಹ ಶಿವರಾತ್ರಿಯಲ್ಲಿ ಉಪವಾಸಗಳನ್ನು ಮಾಡ್ತಾರೆ. ಯಾಕಂದರೆ ನಮ್ಮನೇಲಿ ನಮ್ಮ ತಾತ ಕೂಡ ಇದ್ದರು, ಅವರು ನೀಲಾಂಜನ ಉಪವಾಸ ಅಂಥೇಳಿ ಮಾಡೋರು. ಅವ್ರು ಏನಂದರೆ ಬರೀ ನೀರನ್ನು ಹೊರತುಪಡಿಸಿ ಇನ್ನೇನೂ ಸಹ ಅವರು ಬೇಯಿಸಿರೋ ಐಟಮ್ಸು ಟೀ ಸಹ ತೆಗೆದುಕೊಳ್ತಾ ಇರಲಿಲ್ಲ. ಹಾಗಾಗಿ ನಾನು ಇದನ್ನು ನಿಮಗೆ ತಿಳಿಸಿದ್ದಷ್ಟೇ. ಅವ್ರು ಏನಂತಂದರೆ ಹಾಲು ಮತ್ತು ಏನೋ ಇವಾಗ ಏನನ್ನ ಅವ್ರಿಗೆ ಕುಡಿಬೇಕು ಅಂತಂದರೆ ಅದು ಲಿಕ್ವಿಡ್ ರೀತಿಯಲ್ಲಿ ಬೇಯಿಸಿರಬಾರ್ದು, ಆದರೂ ಕೂಡ ಜ್ಯೂಸಿನ ರೂಪದಲ್ಲಿ ಅವರು ತೆಗೆದುಕೊಳ್ತಾ ಇದ್ದರು. ಹಾಗಾಗಿ ಅದನ್ನು ಸಹ ನಾನು ನಿಮಗೆ ತಿಳಿಸ್ದೆ. ನೋಡಿ, ನಿಮ್ಮ ಒಂದು ಹೆಲ್ತ್ ಕಂಡೀಷನ್ ಯಾವ ರೀತಿ ಇದೆಯೋ ಈ ರೀತಿಯೂ ಸಹ ನೀವು ಉಪವಾಸವನ್ನು ಮಾಡ್ಕೊಳ್ಬಹುದು.
ಮತ್ತು ಶಿವನಿಗೆ ನೀವು ಯಾವ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಶಿವನಿಗೆ, ನಿಮ್ಮ ಮನೆಯಲ್ಲಿ ಚಿಕ್ಕ ಲಿಂಗ ಇದೆಯಾ, ದೊಡ್ಡದಾಗಿದೆಯಾ, ಅವತ್ತಿನ ದಿವಸ ಶಿವರಾತ್ರಿ ದಿವಸ ಮತ್ತೆ ನೀವು ಲಿಂಗಕ್ಕೆ ಒಂದು ಅಭಿಷೇಕವನ್ನು ಮಾಡ್ಕೊಳ್ಳೋದು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ತುಂಬ ಕಡೆಗೆ ಶಿವನ ದೇವಸ್ಥಾನದ ಪಕ್ಕದಗಳಲ್ಲಿನೇ ಒಂದು ಈ ರೀತಿ ಲಿಂಗವನ್ನು ಇಟ್ಟಿರ್ತಾರೆ. ಅಲ್ಲಿ ನಾವು ಸ್ವತಃ ಹೋಗಿಯೇ ನಾವು ಅಭಿಷೇಕವನ್ನು ಮಾಡೋದಾಗಿರುತ್ತೆ. ಅಲ್ಲೂ ಸಹ ಹೋಗಿ ನೀವು ಅಭಿಷೇಕವನ್ನು ಮಾಡಬಹುದು. ನಿಮ್ಮ ಕೈಯಲ್ಲಿ ಏನೂ ಸಾಧ್ಯ ಇಲ್ಲ ಅಂತಂದರೂ ನೀವು ಖಂಡಿತವಾಗ್ಲೂ ಮನೆಯಿಂದ ಒಂದು ಹಿತ್ತಾಳೆ, ಸಾರಿ ಹಿತ್ತಾಳೆ ಅಲ್ಲ, ತಾಮ್ರದ ಒಂದು ಚೆಂಬಿನಲ್ಲಿ ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರಬಹುದು, ಮತ್ತು ಪಂಚಲೋಹದ್ದು ಈ ರೀತಿಯಾಗಿ ನೀವು ಒಂದು ಚೆಂಬನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಆ ಒಂದು ಶಿವಲಿಂಗಕ್ಕೆ ನೀರಿನ ಒಂದು ಅಭಿಷೇಕವನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಕೊಂಡು ಬರೋದ್ರಿಂದ ಕೂಡ ಎಷ್ಟೋ ಒಂದು ನಮ್ಮ ಪಾಪ ಕರ್ಮಗಳು ಅನ್ನುವಂಥದ್ದು ದೂರ ಆಗುತ್ತೆ ಅಂತಲೇ ಹೇಳಬಹುದು. ಮತ್ತು ಅವತ್ತಿನ ದಿವಸ ನೀವು ಭಸ್ಮದ ಒಂದು ಅಭಿಷೇಕವನ್ನು ಮಾಡಿ, ವಿಭೂತಿಯ ಅಭಿಷೇಕವನ್ನು ಮಾಡಿ, ಮತ್ತು ಅವತ್ತಿನ ದಿವಸ ನೀವು ಹಾಲು ಅಭಿಷೇಕವನ್ನು ಮಾಡಿ, ಜಲ ಅಭಿಷೇಕವನ್ನು ಮಾಡಿ ಶಿವನಿಗೆ ತುಂಬ ಅಂದರೆ ತುಂಬ ಖುಷಿಯಿಂದ ನಮಗೆ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕಾರ್ಯಗಳು ಹಾಗೇ ಜರುಗುತ್ತೆ ಅಂತಲೇ ಹೇಳಬಹುದು. ಹೂವುಗಳಲ್ಲಿ ಬರೋದಾಗಿದ್ದರೆ ನಂದಿ ಬಟ್ಲು ಹೂವು ಅಂತೇಳಿ ಕರೀತಾರೆ. ಇಲ್ಲಿ ನೋಡಿ ದೇವರಿಗೆ ಇಟ್ಟಿದ್ದಾರೆ, ಅದು ಆಗಿರಬಹುದು. ಮತ್ತು ಬಿಲ್ಪತ್ರೆ ಅಂತೂ ಅವತ್ತಿನ ದಿವಸ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಬಿಲ್ಪತ್ರೆಯನ್ನು ಸಹ ಶಿವನಿಗೆ ನೀವು ಅರ್ಪಿಸ್ಬಿಟ್ಟು ಪೂಜೆಯನ್ನು ಸಲ್ಲಿಸ್ಕೊಂಡು ಬನ್ನಿ. ಅದರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ಆವತ್ತಿನ ದಿವಸ ನೀವು ಶಿವಲಿಂಗಕ್ಕೆ ಉಪವಾಸ ಆಚರಣೆಯನ್ನು ಮಾಡ್ತಾ ಇರೋದ್ರಿಂದ ಶಿವರಾತ್ರಿ ದಿವಸ ನೀವು ಹಾಲನ್ನು ಅಥವಾ ನೀರನ್ನು ನೈವೇದ್ಯವಾಗಿ ಇಟ್ಕೊಳ್ಬಹುದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅವತ್ತಿನ ದಿವಸ ನೀವು ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಶಿವನಿಗೆ ಯಾವ ಒಂದು ವಸ್ತುವನ್ನು ಅರ್ಪಿಸಬಾರ್ದು ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ಈ ಒಂದು ವಸ್ತು, ಈ ಎಲೆಗಳನ್ನು ನಾವು ಶಿವನಿಗೆ ಯಾವುದೇ ಕಾರಣಕ್ಕೂ ಅರ್ಪಿಸೋದಕ್ಕೆ ಹೋಗಬಾರ್ದು. ಯಾಕಂತಂದರೆ ಶಿವನ ಕತ್ತಿನಲ್ಲಿ ಯಾವಾಗಲೂ ಒಂದು ನಾಗ ಸರ್ಪ ಅನ್ನುವಂಥದ್ದು ವಾಸವಾಗಿರುತ್ತೆ. ಹಾಗಾಗಿ ಶಿವನಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಎಲೆಗಳನ್ನು ಅರ್ಪಿಸಬಾರ್ದು. ಅದು ಯಾವ ಎಲೆ, ಏಕೆ ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಶಿವರಾತ್ರಿ ದಿವಸ ಬಿಲ್ಪತ್ರೆ ಎಲೆ ಅಂತೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಬಿಲ್ಪತ್ರೆಯ 3 ದಳಗಳನ್ನು ನೀವು ಶಿವನಿಗೆ ಅರ್ಪಿಸಿ ಬಳೋದ್ರಿಂದ ನಿಮಗೆ ನಿಮ್ಮ ಒಂದು ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಅದು ದೂರವಾಗುತ್ತೆ ಅಂತಲೇ ಹೇಳಬಹುದು. ಅವತ್ತಿನ ದಿವಸ ನೀವು ಯಾವ ಒಂದು ವಸ್ತುವನ್ನು ಅರ್ಪಿಸಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಾವು ಯಾವ ಎಲೆಯನ್ನು ಅರ್ಪಿಸಬಾರ್ದು ಅಂದರೆ ತುಳಸಿಯನ್ನು ನಾವು ಶಿವಲಿಂಗಕ್ಕೆ ಅರ್ಪಿಸೋದಕ್ಕೆ ಹೋಗಬಾರ್ದು. ತುಳಸಿಯನ್ನು ನಾವು ಶಿವಲಿಂಗಕ್ಕೆ ಯಾರೂ ಸಹ ಅರ್ಪಿಸೋದಕ್ಕೆ ಹೋಗಬೇಡಿ. ಅವತ್ತಿನ ದಿವಸ ಈ ಒಂದು ತುಳಸಿಯನ್ನು ನಾವು ಅರ್ಪಿಸಿದ್ದೇ ಆದರೆ ನಮಗೆ ಒಂದು ಕಷ್ಟಗಳನ್ನುವಂಥದ್ದು ಬರುತ್ತೆ. ಹಾಗಾಗಿ ಶಿವರಾತ್ರಿಯ ದಿವಸ ಶಿವಲಿಂಗಕ್ಕೆ ಯಾರೂ ಸಹ ಗೊತ್ತಿದ್ದೋ ಗೊತ್ತಿಲ್ಲದಿರೋ ಈ ತಪ್ಪನ್ನು ಮಾಡಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡಿರೋವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel support ಮಾಡಿ ಅಂತ ಕೇಳ್ತಾ thank you for watching. ನಮಸ್ತೆ.
ಶಿವರಾತ್ರಿಗೆ. ಮತ್ತು ಇನ್ನೇನು ನಮಗೆ ಡೌಟ್ಗಳಿದ್ದರೆ, ಏನಾನ ವೀಡಿಯೋಗಳು ಬೇಕಿದ್ದರೆ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಿ. ಏನೇ ನಿಮ್ಮದು ಡೌಟ್ಗಳಿದ್ದರೂ ಕೂಡ ನಾನು ನಿಮಗೆ ಕಮೆಂಟ್ ಮೂಲಕನೇ ಉತ್ತರವನ್ನು ಸಲ್ಲಿಸ್ತೀನಿ. ಮತ್ತು ಶಿವರಾತ್ರಿಯ ಯಾವ ಸಮಯಕ್ಕೆ ನಾವು ಜಾಗರಣೆಯನ್ನು ಪ್ರಾರಂಭ ಮಾಡಬೇಕು, ಯಾವ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಶಿವರಾತ್ರಿ ದಿವಸ ತುಳಸಿಯನ್ನು ಅರ್ಪಿಸೋದಕ್ಕೆ ಹೋಗಬೇಡಿ.